Friends, welcome back to my YouTube channel. ನಾನಿವತ್ತು ವಾಂಗಿಬಾತ್ ಪೌಡರ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಹೊರ್ಗಡೆ ಪ ಪ್ಯಾಕೆಟಿಂದ ತರ್ತೀವಲ್ಲ ಎಮ್ ಟಿ ಆರು ಇದೆಲ್ಲ ಪ್ಯಾಕೆಟ್ಗಳು, ಅದರಲ್ಲಿ ಬರೀ ತ್ರೀ ಟೇಬಲ್ ಸ್ಪೂನ್ ಅಷ್ಟೇ, ತ್ರೀಯಿಂದ ಫೋರ್ ಟೇಬಲ್ ಸ್ಪೂನ್ ಅಷ್ಟೇ ಇರುತ್ತೆ. ಮನೇಲಿ ಮಾಡೋದ್ರಿಂದ ತುಂಬ ಪೌಡ್ರು ಆಗೋದ್ರಿಂದ ತುಂಬ ಜನಕ್ಕೂ ಕೂಡ ಮಾಡ್ಬೋದು. ನೋಡಿ, ನಾ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಧನಿಯಾ ಒಂದು ಎಂಟರಿಂದ ಹತ್ತು, ಲವಂಗ ಒಂದು ಮೂರು, ಏಲಕ್ಕಿ ಒಂದು ಐದು ಇಂಚಷ್ಟು ಚಕ್ಕೆ, ಆಮೇಲೆ ಒಂದು ಜಾವಿತ್ರಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು ಇಪ್ಪತ್ತರ ಇಪ್ಪತ್ತು ಮುರಿದ್ಕೊಂಡಿದ್ದೀನಿ ಅದನ್ನು ನಾನು. ಆಮೇಲೆ ಸ್ವಲ್ಪ ಕೊಬ್ಬರಿ ಇಲ್ಲಾಂದರೆ ಕಾಯಿ ತುರಿ ಯಾವುದಾದ್ರು ಆಯಿತು. ಬ್ಯಾಡಗಿ ಮೆಣಸಿನ್ಕಾಯಿನ ನೀವು ಅದ್ರ ಜೊತೆಯಲ್ಲಿ ಖಾರದ ಮೆಣಸಿನ್ಕಾಯಿ ಕೂಡ ಹಾಕೋಬೋದು ಖಾರ ಬೇಕಾದರೆ. ನಮಗೆ ನಮ್ಮನೇಲಿ ಜಾಸ್ತಿ ಖಾರ ತಿನ್ನೋದಿಲ್ಲ, ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ, ಜಾವಿತ್ರಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡು ಈಗ ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಉದ್ದಿನಬೇಳೆ ಮತ್ತು ಧನಿಯಾನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನಾನು ಮೆಣಸಿನ್ಕಾಯಿನ ಎರಡೆರಡು ಭಾಗ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಮಿಕ್ಸಿ ಜಾರಲ್ಲಿ ರುಬ್ಬೋದಕ್ಕೂ ಈಸಿ ಆಗುತ್ತೆ. ಅಂದರೆ ದಪ್ಪ ಉದ್ದುದ್ದ ಇದ್ದರೆ ಅದು ಕಟ್ಟಾಗಲ್ಲ, ಬೇಗ ಪುಡಿ ಆಗಲ್ಲ. ಹಾಗಾಗಿ ನಾನು ಮುರ್ಕೊಂಡು ತಗೊಂಡಿದ್ದೀನಿ ಅರ್ಧ ಅರ್ಧ. ನೋಡಿ, ಈ ರೀತಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ. ಈ ರೀತಿ ರೋಸ್ಟ್ ಆದಮೇಲೆ ಚೆನ್ನಾಗೆ ನೀವು ಒಂದೆರಡು ಸ್ಪೂನು, ಎರಡರಿಂದ ಮೂರು ಟೇಬಲ್ ಸ್ಪೂನು ಕೊಬ್ಬರಿ ಇಲ್ಲ ಕಾಯಿ ತುರಿ ಹಾಕ್ಕೋಬೋದು. ನೋಡಿ, ನಾನಿಲ್ಲಿ ಎರಡು ಟೇಬಲ್ ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು, ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಟೇಸ್ಟ್ ಕೂಡ ಮನೇಲಿ ಮಾಡೋ ಪೌಡ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ಮಾಡ್ತೀವಲ್ಲ, ಅದು ಪ್ಯಾಕೆಟಿಂದು ಫ್ರೆಶ್ ಏನಿರಲ್ಲ ಅಲ್ವಾ. ಹಾಗಾಗಿ ನಾನು ಪೌಡರನ್ನ ಮನೆಯಲ್ಲೇ ಮಾಡ್ಕೊಳ್ತೀನಿ ಆದಷ್ಟು. ಇಲ್ಲ ಎಮರ್ಜೆನ್ಸಿ ಅಂದಾಗ ಮಾತ್ರ ಅಷ್ಟೇ ಪ್ಯಾಕೆಟ್ನ ತರಿಸ್ಕೊತೀನಿ. ನೋಡಿ, ಈ ರೀತಿ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ತಣ್ಣಗಾದಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೇ ಪೌಡ್ರು ಮಾಡಿಕೊಂಡ್ರೆ ಮುಗಿಯುತ್ತೆ. ಈಸಿಯಾಗೆ ಮಾಡ್ಬೋದು. ಏನು ಕಷ್ಟ ಪೌಡರ್ ಮಾಡೋದು ಹಾಗೆ ಹೀಗೆ ಅನ್ನೋರಿಗೆ ನಿಜ ನೋಡಿ, ವಿಡಿಯೋ ನೋಡಿದ್ಮೇಲೆ ಗೊತ್ತಾಗತ್ತೆ ನಿಮಗೆ. ಅಷ್ಟೇನು ಕಷ್ಟನೂ ಅಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಮನೇಲಿ ಮಾಡಿರೋ ಪೌಡರು.
ನೋಡಿ, ಫೈನಲಾಗಿ ಈ ರೀತಿ ವಾಂಗಿಬಾತ್ ಪೌಡರ್ ರೆಡಿಯಾಗಿದೆ. ತುಂಬ ನೈಸಾಗಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋನ ಯಾರ್ಯಾರು ನೋಡಿದ್ದೀರೋ ಅವ್ರಿಗೆಲ್ಲರಿಗೂ thank you. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೆ. Thank you for watching. Bye everyone.